ಇನ್ನು ಸರ್ಕಾರದಿಂದ ಅನರ್ಹರ ಬಿಪಿಎಲ್ ಕಾರ್ಡ್ ರದ್ದು ವಿಷಯವಾಗಿ ಇದನ್ನೇ ಅಸ್ತ್ರ ಮಾಡಿಕೊಂಡಿದೆ ಬಿಜೆಪಿ. ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸೋದರ ಜೊತೆಗೆ ಈ ಕಾರ್ಡ್ ರದ್ದುಗೊಂಡವರ ಮನೆಗೆ ಬಿಜೆಪಿಗರು ಭೇಟಿಯನ್ನ ಕೊಡ್ತಾ ಇದ್ದಾರೆ. ಬೆಂಗಳೂರಲ್ಲಿ ಬಿಜೆಪಿಯಿಂದ ಈ ಬಗ್ಗೆ ರಿಯಾಲಿಟಿ ಚೆಕ್ ಅನ್ನ ಮಾಡಲಾಗ್ತಾ ಇದೆ. ಬಿಪಿಎಲ್ ಕಾರ್ಡ್ ಯಾರ್ದೆಲ್ಲ ರದ್ದಾಗಿದೆ, ಸೊ ಇದು ನಿಜಕ್ಕೂ ಸರಿಯಾಗಿದೆಯಾ, ಯಾವ ಮಾನದಂಡದ ಆಧಾರದ ಮೇಲೆ ಮಾಡಲಾಗ್ತಿದೆ, ಬಡವರ ಕಾರ್ಡ್ ಏನಾದರೂ ನಿಜಕ್ಕೂ ರದ್ದಾಗಿದೆಯಾ ಅಂತ ಹೇಳಿ ಬಿಜೆಪಿಯವರು ರಿಯಾಲಿಟಿ ಚೆಕ್ ಮಾಡ್ತಾ ಇದ್ದಾರೆ. ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಮನೆ ಮನೆಗಳಿಗೆ ಭೇಟಿಯನ್ನ ನೀಡಲಾಗ್ತಾ ಇದೆ. ವೃಷಭಾವತಿ ನಗರದಲ್ಲಿರುವಂತಹ ಮನೆಗಳಿಗೆ ಭೇಟಿ ನೀಡಿ ಜನರಿಂದ ಮಾಹಿತಿಯನ್ನ ಸಂಗ್ರಹ ಮಾಡ್ತಾ ಇದೆ ಬಿಜೆಪಿಯ ನಿಯೋಗ. ಈ ನಿಯೋಗದಲ್ಲಿದ್ದಾರೆ ಪ್ರತಿಪಕ್ಷ ನಾಯಕ ಆರ್ ಅಶೋಕ್, ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ್, ಸ್ಥಳೀಯ ಶಾಸಕ ಗೋಪಾಲಯ್ಯ ಭೇಟಿ ಕೊಟ್ಟು ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ ಜನರಿಂದ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ political bureau reporter Krishna. Krishna, ಈ ಬಿಪಿಎಲ್ ಕಾರ್ಡ್ ರದ್ದತಿ ವಿಷಯನೇ ಬಿಜೆಪಿಗೀಗ ಅಸ್ತ್ರವಾಗ್ಬಿಟ್ಟಿದೆ ಸರ್ಕಾರದ ಮೇಲೆ ಮುಗಿ ಬೀಳೋದಕ್ಕೆ. ಅದಕ್ಕೂ ಮುಂಚೆ ಒಂದು ನಿಯೋಗವನ್ನ ಮಾಡಿಕೊಂಡು ಬಡವರ ಮನೆಗೆ ಭೇಟಿಯನ್ನ ಕೊಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಬಡವರು ಬಿಜೆಪಿ ನಿಯೋಗಕ್ಕೆ ಏನ್ ಮಾಹಿತಿ ಕೊಡ್ತಾ ಇದ್ದಾರೆ? ಈಗ ಮಾನದಂಡ ಅನುಸರಿಸಿ ಏನ್ ಕ್ಯಾನ್ಸಲ್ ಮಾಡಿದೀವಿ ಅಂತ ಸರ್ಕಾರ ಹೇಳ್ತಾ ಇದೆ, ಅದು ಕರೆಕ್ಟ್ ಆಗಿದೆಯಂತ?
ಶರ್ಮಿತಾ, ಮುಖ್ಯಮಂತ್ರಿ ಸಿದ್ದರಾಮಯ್ಯವರಿಗೆ ಅನ್ನಭಾಗ್ಯ ಒಂದು ರೀತಿ ಕನಸಿನ ಯೋಜನೆ ಅಂತ ಹೇಳಬಹುದು. ಆದ್ರೀಗ ಆ ಒಂದು ಯೋಜನೆಯನ್ನೇ ದೊಡ್ಡ ಮಟ್ಟದ ಸಮಸ್ಯೆಗಳಾಗಿರುವಂಥದ್ದು. ಯಾಕಂದ್ರೆ BPL card ಅನ್ನ ರದ್ದು ಮಾಡುವಂತ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಏನು ತೀರ್ಮಾನವನ್ನು ಮಾಡ್ತಾ ಇದೆ, ತೆರಿಗೆ ಕಟ್ಟುವಂಥದ್ದು ಮತ್ತೆ ಸರ್ಕಾರಿ ನೌಕರರ ಹೆಸರಿನಲ್ಲಿ ಈಗಾಗಲೇ BPL card ರದ್ದು ಮಾಡುವಂತ ನಿಟ್ಟಿನಲ್ಲಿ ನಿರ್ಧಾರವನ್ನು ಕೈಗೊಳ್ತಾ ಇದೆ. ಸಹಜವಾಗಿಯೇ ಈ ಒಂದು ನಿರ್ಧಾರದ ವಿರುದ್ಧವಾಗಿ ರಾಜ್ಯ ಬಿಜೆಪಿ ನಾಯಕರು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಅಂದ್ರೆ ಅಸ್ತ್ರವಾಗಿ ಮಾಡಿಕೊಳ್ಳೋದ್ರ ಮುಖಾಂತರವಾಗಿ ಕಾಂಗ್ರೆಸ್ಗೆ ಡ್ಯಾಮೇಜ್ ಮಾಡುವಂತ ನಿಟ್ಟಿನಲ್ಲಿ ತಂತ್ರಗಾರಿಕೆಯನ್ನು ಮಾಡಿರುವಂತದ್ದು. ಆ ಒಂದು ತಂತ್ರಗಾರಿಕೆಯ ಪೂರಕವಾಗಿ ಇವತ್ತು ರಾಜ್ಯದ ಬಿಜೆಪಿ ನಾಯಕರು ಫೀಲ್ಡ್ಗಿಳಿದಿರುವಂತದ್ದು. ಎಲ್ಲೆಲ್ಲಿ BPL card ರದ್ದಾಗಿದೆ ಮತ್ತೆ ಯಾರ ಹೆಸರಲ್ಲಿ BPL card ರದ್ದಾಗಿದೆ ಅನ್ನೋದ್ರ ಬಗ್ಗೆ ರಿಯಾಲಿಟಿ ಚೆಕ್ ಮಾಡೋದ್ರ ಮುಖಾಂತರವಾಗಿ ಒಂದಷ್ಟು ಇಡೀ ರಾಜ್ಯಾದ್ಯಂತ ಪ್ರವಾಸವನ್ನ ಮಾಡಿ ಮನೆಗಳಿಗೆ ಭೇಟಿಯನ್ನು ಕೊಟ್ಟು BPL card ಎಲ್ಲೆಲ್ಲಿ ರದ್ದಾಗಿದೆ ಮತ್ತೆ BPL card ರದ್ದುಗೊಂಡ ನಂತರವಾಗಿ ಅಲ್ಲಿನ ಜನರು ಯಾವ ರೀತಿಯಾಗಿ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ, ಹೀಗೆ ಒಂದಷ್ಟು ವಿವರಗಳನ್ನು ತೆಗೆದುಕೊಳ್ಳೋದ್ರ ಮುಖಾಂತರವಾಗಿ ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತ ನಿಟ್ಟಿನಲ್ಲಿ ಮುಂದಾಗಿರುವಂತದ್ದು. ಆ ಕಾರಣಕ್ಕೋಸ್ಕರವಾಗಿಯೇ ಇವತ್ತು ಪ್ರತಿಪಕ್ಷ ನಾಯಕರಾಗಿರ್ತಕ್ಕಂಥ ಅಶೋಕ್ ಆಗಿರ್ಬೋದು ಮತ್ತೆ ಮಾಜಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DCM Ashwath Narayan ಅವರು ಇಬ್ಬರು ಕೂಡ ಸೇರ್ಕೊಂಡು ಇವತ್ತು ಮನೆ ಮನೆಗಳಿಗೆ ಭೇಟಿಯನ್ನು ಕೊಟ್ಟಿರುವಂತದ್ದು. ಬೆಂಗಳೂರಿನ ವಿವಿಧ ಭಾಗಗಳಿಗೆ ಭೇಟಿಯನ್ನು ಕೊಡೋದ್ರ ಮುಖಾಂತರವಾಗಿ ಅಲ್ಲಿ ಮನವಿಗಳನ್ನು ಕೂಡ ತೆಗೆದುಕೊಳ್ತಾ ಇದ್ದಾರೆ. ಅವ್ರು ಹೇಳ್ತಾ ಇರುವಂತದ್ದು ಇಷ್ಟೇ, ಎಲ್ಲ ಒಂದ್ ಕಡೆ ಈ ಹಿಂದೆ ನಾವು BPL card ಅಲ್ಲಿ ಏನು ಅನ್ನ ಅಕ್ಕಿಯನ್ನು ತೆಗೆದುಕೊಳ್ಳುವಂಥದ್ದು ಮತ್ತೆ ಸೌಕರ್ಯಗಳನ್ನು ಕೂಡ ತೆಗೆದುಕೊಳ್ತಾ ಇದ್ವಿ. ಆದ್ರೆ ಎಲ್ಲ ಒಂದ್ ಕಡೆ ಏನು ತೆರಿಗೆ ಕಟ್ತಾ ಇದೀವಿ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ನಮ್ಮ BPL ಕಾರ್ಡ್ಗಳನ್ನು ರದ್ದು ಮಾಡುವಂತ ನಿಟ್ಟಿನಲ್ಲಿ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ನಾವು ಇದ್ರ ಬಗ್ಗೆ ಅಧಿಕಾರಿಗಳಿಗೆ ಪ್ರಶ್ನೆಯನ್ನ ಮಾಡಿದ್ರೆ ಮತ್ತೆ ನ್ಯಾಯಬೆಲೆ ಅಂಗಡಿಯಲ್ಲೂ ಕೂಡ ಪ್ರಶ್ನೆಯನ್ನ ಮಾಡಿದ್ರೆ ಅವ್ರು ಯಾರು ಕೂಡ ಸಮರ್ಪಕವಾಗಿ ಉತ್ತರವನ್ನ ಕೊಡ್ತಾ ಇಲ್ಲ. ನಮಗೆ BPL card ಇರೋದ್ರಿಂದ ಕೇವಲ ಅಕ್ಕಿಗೆ ಸೀಮಿತವಿಲ್ಲ, ಆದ್ರೆ ಬಡವರಿಗೆ ಸೀಮಿತವಾಗಿ ಎಲ್ಲ ಒಂದ್ ಕಡೆ ಆರೋಗ್ಯ ವಿಮೆ ಆಗಿರ್ಬೋದು ಮತ್ತೆ ಹಾಸ್ಪಿಟಲ್ಗೆ ಅಲ್ಲಿ ಏನೋ ಚಿಕಿತ್ಸೆ ಪಡ್ಕೊಳ್ಳುವಂತ ನಿಟ್ಟಿನಲ್ಲಿ ಎಲ್ಲದಕ್ಕೂ ಕೂಡ BPL card ಅತ್ಯಂತ ಪ್ರಮುಖವಾಗಿದೆ. ಇಷ್ಟು ದಿನಗಳ ಕಾಲ ಉಪಯೋಗವನ್ನು ತೆಗೆದುಕೊಂಡಿದ್ವಿ. ಆದ್ರೆ ಎಲ್ಲ ಒಂದ್ ಕಡೆ ಈಗ ರಾಜ್ಯ ಸರ್ಕಾರ ದಿಢೀರಾಗಿ ಈ ರೀತಿಯಂತ ನಿರ್ಧಾರವನ್ನು ಮಾಡಿದ್ರಿಂದಾಗಿ ಸಹಜವಾಗಿ ನಮಗೆ ದೊಡ್ಡ ಮಟ್ಟದ ಸಮಸ್ಯೆ ಆಗ್ತಾ ಇದೆ.
Okay,
ಹೀಗಾಗಿ ರಾಜ್ಯ ಸರ್ಕಾರ ಈ ಒಂದು ನಿರ್ಧಾರವನ್ನು ವಾಪಸ್ ತೆಗೆದುಕೊಂಡು ಎಂದಿನಂತೆ BPL card ಸೌಕರ್ಯನ ಕೊಡಬೇಕು ಅನ್ನೋ ಒಂದು ಡಿಮ್ಯಾಂಡ್ ಅನ್ನು ಮಾಡ್ತಾ ಇರುವಂತದ್ದು. ಹೀಗಾಗಿ ಇದನ್ನ ನಾಗರಿಕರ ಸಮಸ್ಯೆಗಳನ್ನ ಕೇಳಿರ್ತಕ್ಕಂಥ ರಾಜ್ಯದ ಬಿಜೆಪಿ ನಾಯಕರು ಕೂಡ ಸರ್ಕಾರದ ಕಣ್ತೆರೆಸುವಂತ ನಿಟ್ಟಲ್ಲೂ ಕೂಡ ಈಗಾಗಲೇ ಮುಂದಾಗಿರುವಂತದ್ದು. Sharmita,
fine, thank you Krishna ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಇನ್ನು ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಬಿಪಿಎಲ್ ಕಾರ್ಡ್ ರದ್ದತಿ ಬಗ್ಗೆ ಜನ ಏನ್ ಹೇಳಿದ್ದಾರೆ, ನಮ್ಮ ಪ್ರತಿನಿಧಿ ಕೃಷ್ಣ ಜನರನ್ನ ಮಾತನಾಡಿಸಿದ್ದಾರೆ, ನೋಡೋಣ.
ಈಗಾಗಲೇ ಅನರ್ಹತೆ ಹೆಸರಲ್ಲಿ BPL card ರದ್ದನ್ನ ಮಾಡುವಂತ ನಿರ್ಧಾರವನ್ನು ರಾಜ್ಯ ಸರ್ಕಾರ ಮಾಡಿದೆ. ಈಗ ಎಲ್ಲೊಂದು ಕಡೆ ಈ ಒಂದು ನಿರ್ಧಾರ ಸಾಕಷ್ಟು ವಿವಾದಕ್ಕೆ ಎಡೆ ಮಾಡಿಕೊಂಡಿರುವಂತದ್ದು. ಮಹಾಲಕ್ಷ್ಮಿ ಲೇಔಟ್ನ ವೃಷಭಾವತಿ ನಗರ ಏನಿದೆ, ಸಾಕಷ್ಟು ಮಂದಿ ಈಗಾಗಲೇ BPL ಕಾರ್ಡ್ಗಳನ್ನ ಕಳೆದುಕೊಂಡು ಈಗ ಅಳಲನ್ನು ತೋಡ್ಕೊಳ್ತಾ ಇರುವಂತದ್ದು. ನಾವೀಗ ಒಂದಷ್ಟು ಜನ ನಾಗರಿಕರನ್ನ ಮಾತಾಡ್ತೀನಿ. ಹೇಳಿ, ಯಾರ ಕಾರ್ಡ್ ರದ್ದಾಗಿದೆ ಅಂತ?
ಸರ್ ನಂದೇ ನಾವು ದಿನಗೂಲಿ ಮಾಡೋರು ಸರ್. ನಮ್ಮ ಕಾರ್ಡ್ಗಳೇ ರದ್ದಾಗಿದೆ. ಮೊನ್ನೆ ರೇಷನ್ ತರಕ್ ಹೋಗಿದಾಗ ನಿಮ್ಮ ಹೆಸರು ಶೋ ಆಗ್ತಾ ಇಲ್ಲ, ನೀವು ಕಂದಾಯ ಆಫೀಸ್ಗೆ ಹೋಗಿ ಮಾತಾಡ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ ಸರ್. ನಾವೇನು ಮಾಡೋಣ? ಅದಕ್ಕೆ ನಾವು ನಮ್ಮ ಏರಿಯಾ MLA ಗೋಪಾಲಣ್ಣವ್ರ ಮನೆಗೆ ಬಂದು ನಾವು ಕೇಳ್ತಾ ಇದೀವಿ ಸರ್.
ಮೊದಲು ಯಾವ ರೀತಿ ಇತ್ತು, ಈಗ ಆಫೀಸರ್ಸ್ ಏನ್ ಹೇಳ್ತಾ ಇದಾರೆ ಅಂತ? ಈಗ
ಆಫೀಸವರು ನೀವು ಅದೇ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಂತ ಹೇಳ್ತಾರೆ ಸರ್. ಕ್ಯಾನ್ಸಲ್ ಆಗೈತೆ ಅಂತ ಹೇಳ್ತಾ ಇದ್ದಾರೆ ಸರ್. ನಾವು IT ಕಟ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್. ಗೊತ್ತಿಲ್ಲ ಸರ್.
ತಾವು ಎಷ್ಟು ಜನ ಇದ್ದೀರಮ್ಮ ಮನೆಯಲ್ಲಿ, ಮತ್ತೆ BPL card ತಗೋತಾ ಇದ್ರೆ ಹೇಗೆ ಅಂತ? ಫಸ್ಟ್
ಇತ್ತು ನಮ್ದು ಇದೆ.
ಸರ್, ಇವಾಗ ಕ್ಯಾನ್ಸಲ್ ಆಗ್ತಾ ಇದೆ. ಅದರಿಂದ ನಮ್ಗೆ ರೇಷನ್ ಕಾರ್ಡ್ ಬೇಕು ಸರ್. ನಮ್ಗೆ ಬಸ್ ಫ್ರೀ ಎಲ್ಲ ಏನ್ ಬೇಡ. ಬಸ್ ಬೇಕಾದ್ರೆ ವಯಸ್ಸಾದವ್ರಿಗೆ ಕೊಡ್ಲಿ. ಬಸ್ ಫ್ರೀ ಅಂತ ಕೊಟ್ಬಿಟ್ಟು ರೇಷನ್ ಕಾರ್ಡ್ ಕೊಡ್ಲಿಲ್ಲ ಅಂದ್ರೆ ಹಾಸ್ಪಿಟ್ಲ್ಗೆಲ್ಲ ಹೆಂಗ್ ತೋರ್ಸಕ್ಕಾಗುತ್ತೆ ಸರ್? ಹಾಸ್ಪಿಟ್ಲ್ಗೆಲ್ಲ ನಾವು ತೋರ್ಸ್ಬೇಕು. ಪ್ರತಿ ಒಂದಕ್ಕೂ ರೇಷನ್ ಕಾರ್ಡ್ ಇದ್ರೆ ಕರೀತಾರೆ, ಇಲ್ಲ ಅಂದ್ರೆ ದುಡ್ಡು ಕೊಡಿ ಅಂತಾರೆ. ಎಲ್ಲಿಂದ ತಂದ್ಕೊಡೋದು ಸರ್ ನಾವು? ಬಡವ್ರು ಸರ್.
ಈಗ ಏನ್ ಹೇಳ್ತಾವ್ರೆ ಅಂತ ಅಧಿಕಾರಿಗಳು ಏನ್ ಹೇಳ್ತಾವ್ರೆ ಈಗ?
ಅವ್ರು ರೇಷನ್ ಕಾರ್ಡ್ ಇವಾಗ ಇಲ್ಲ ಅಂತವ್ರೆ, ಸಿದ್ದರಾಮಯ್ಯನ್ ಕೇಳಿ ಅಂತಾರೆ. ಎಲ್ಲೋ ಕೇಳೋದು ಸರ್ ಸಿದ್ದರಾಮಯ್ಯನ? ನಾವು ಅವ್ರು ಎಲ್ಲೋ ಟಿವಿಲ ಇದ್ರೊಳಗ ನೋಡಿರ್ತೀವಿ, ಅವ್ರನ್ನ ಹೋಗಿ ಎಲ್ಲಿ ವಿಚಾರ್ಸಕ್ಕಾಗುತ್ತೆ ನಾವು? ಅದರಿಂದ ಅಣ್ಣರ್ನ ಎಲ್ಲ ಬಂದು ಕೇಳ್ತಾ ಇದೀವಿ ಸರ್.
ಹೇಳಿ ಮೇಡಮ್,
ಸರ್ ನಿಮಿಷ, ರೇಷನ್ ಕಾರ್ಡಿಗೂ ಮತ್ತೆ ಜಾತಿಗೂ ಏನು ಸರ್ ವ್ಯತ್ಯಾಸ? ಜಾತಿ ಪ್ರಮಾಣ ಪತ್ರ ಕೇಳ್ತಾ ಇದಾರಲ್ಲ ರೇಷನ್ ಕಾರ್ಡಿಗೆ ಏನ್ ಸರ್? ನಾವು ಕಷ್ಟಪಟ್ಟು ನಾವು ಬಡವರು ಅಂತ ಹೇಳಿ ನಮಗೆ ರೇಷನ್ ಕಾರ್ಡ್ ಕೊಟ್ಟಿದ್ದಾರೆ. ಎಲ್ಲಾ ಜಾತಿಯವರು ಬೇಕು ಸರ್ ಓಟ್ ಹಾಕಕ್ಕೆ. ಆದ್ರೂ ಜಾತಿ ಪ್ರಮಾಣ ಪತ್ರ ಏಂತಕ್ ಬೇಕು ಸರ್ ನಾವು ಕೇಳ್ತಾ ಇರೋದು?
ಜಾತಿ ಪ್ರಮಾಣ ಕೇಳ್ತಾವ್ರ ಈಗ?
ಕೇಳ್ತಾ ಇದ್ದಾರೆ ಸರ್.
ಎಲ್ಲಿ ಕೇಳ್ತಾ ಇದ್ದಾರೆ?
ಇಲ್ಲಿ ಮಾಡ್ಸಕ್ ಹೋಗಿರತ್ತವ ಕೇಳ್ತಾ ಇದ್ದಾರೆ, ಜಾತಿ ಪ್ರಮಾಣ ಪತ್ರ ಕೊಡ್ರಿ, ಅದು ಕೊಡಿ, ಇದ್ ಕೊಡಿ ಅಂತ ಕೇಳ್ತಾರೆ. ಅದನ್ನೆಲ್ಲ ಎಲ್ತನ್ ಕೊಡ್ತಾರೆ? ವಯಸ್ಸಾದವ್ರು ಮುತ್ತಿಗ್ರು, ಇವಾಗ ವಯಸ್ಸಾಗಿರೋರು ಎಲ್ಗೂ ಹೋಗ್ತಾರೆ, ವಯಸ್ಸಿರೋರು ಹೋಗ್ತಾರೆ. ಇವ್ರು ಗ್ಯಾರಂಟಿ ಕೊಟ್ಬಿಟ್ಟು ಬಸ್ ಹತ್ತಕ್ಕಾಗ್ದವ್ರಿಗೆಲ್ಲ ಕೊಡೋದು, ಚಿಕ್ಕ ಮಕ್ಳಿಗೆಲ್ಲ ಗ್ಯಾರಂಟಿ ಕೊಟ್ಬಿಟ್ರಲ್ಲ, ಈಗ ಅದ್ ಅವ್ರ ದುಡ್ಡೆಲ್ಲ ನಾವೇ ಕಟ್ಬೇಕು ಅವ್ರಿಗೆ. ನಾವೇ ಕೊಟ್ಟಿದ್ದು ನಾವೇ ಇದ್ ಮಾಡೋದು.
ಎಷ್ಟು ಉಪಯೋಗ ಆಗ್ತಿತ್ತಮ್ಮ ನಿಮ್ಗೆ BPL card ಇಂದ ಫಸ್ಟ್?
ಎಲ್ಲ ಉಪಯೋಗ ಹಾಸ್ಪಿಟ್ಲಿಗೆ ಬೇಕಾಗೋದು. ಹುಷಾರಿಲ್ಲ ಅಂದರೆ ಗೌರ್ಮೆಂಟಲ್ಲಿ ಎಲ್ಲೋದ್ರು ನೋಡ್ತಾ ಇದ್ರು. ಬಡವ್ರ ಬಗ್ಗೆ ಹೆಂಗೋ ಹಾಸ್ಪಿಟ್ಲ್ಗಳಲ್ಲಿ ನೋಡ್ಕೊಂಡು ಹೆಂಗೋ ತೋರ್ಸ್ಕೊತಾ ಇದ್ರು. ಪ್ರೈವೇಟಲ್ಲಿ ಹೋಗಿ ತೋರ್ಸಕ್ಕೆ ನಮ್ಗೆ ಎಲ್ಲೈತಿ ಸರ್?
ರೇಷನ್ ಕಾರ್ಡ್ ಇದ್ರೆ ಅನ್ನನೇ ಇಲ್ಲ ಅಂದ್ರೆ ಬಸ್ ಹತ್ತಿ ನಾವು ಇದ್ ಮಾಡಲ್ಲ, ಏನ್ ಪ್ರಯೋಜನ? ತಿನ್ನಕ್ ಫಸ್ಟ್ ಅನ್ನ ಬೇಕು ನಮ್ಗೆ, ರೇಷನ್ ಕಾರ್ಡ್ ಬೇಕು ಸರ್ ನಮ್ಗೆ.
ಈಗ ಅಕ್ಕಿ ಕೊಡ್ತಾ ಇದೀವಿ ಅನ್ನೋ ಮಾತನ್ನ ಹೇಳಿದ್ರು, ಯಾವುದೇ ಕಾರಣಕ್ಕೂ BPL card ರದ್ದು ಮಾಡಲ್ಲ ಅನ್ನೋ ಮಾತನ್ನ ಆಹಾರ ಸಚಿವರು ಮತ್ತೆ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ. ಇಷ್ಟಾದ್ರೂ ಕೂಡ ಕಾರ್ಡ್ ರದ್ದಾಗಿದೆ ಅಂತ ಹೇಳ್ತಿದ್ರಲ್ಲ, ಸರ್ಕಾರಕ್ಕೆ ಏನ್ ಕೇಳ್ತೀರಿ?
ನಾವು ಅದನ್ನ ಕೇಳ್ತೀವಿ, ಸಿದ್ದರಾಮಯ್ಯ ಅವ್ರಿಗೆ ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕು, ಎಲ್ಲಾರ್ಗು ಕಾರ್ಡು ಇರಬೇಕು ಅಂತ. 60 ವರ್ಷ ಆಗಿರೋರ್ ಮೇಲೆ ಅವ್ರಿಗೆ ಬಸ್ಸದು ಇದಿರ್ಲಿ, ಬೇರೆಯವ್ರಿಗೆಲ್ಲ ಬೇಡ. ಅದರಿಂದ ನಮ್ಗೆ ರೇಷನ್ ಕಾರ್ಡ್ ಕೊಡ್ಲೇಬೇಕು. ಬಡವ್ರ ಬಗ್ರು ಅದರಿಂದಾನೇ ಅವರು ಅನ್ನ ತಿಂತಾರದು. ಹ್ಯಾಂಡಿಕ್ಯಾಪ್ ಅವ್ರು ಇವ್ರು ಎಲ್ಲಾರ್ಗು ರೇಷನ್ ಕಾರ್ಡೇ ಬೇಕಾಗಿರೋದು. ಅದಕ್ಕೋಸ್ಕರ
ಸರ್, ಅವ್ರು ಬಡವರು ಸರ್, ಕೂಲಿ ಮಾಡ್ಕೊಂಡು ತಿನ್ನೋರು. ಅವ್ರದ್ದೆಲ್ಲ ರೇಷನ್ ಕಾರ್ಡು ಕ್ಯಾನ್ಸಲ್ ಮಾಡಿದ್ರೆ ಅವ್ರು ಎಲ್ಲಿ ಹೋಗ್ತಾರೆ? ಅವ್ರು ಯಾತ್ರಿಂದ ತೊಗೊಂಬಂದು ತಿಂತಾರೆ? ಈಗ ರೇಷನ್ಗೆ ಅವ್ರ ಅಕ್ಕಿ ಬೇಕಲ್ವಾ? ಹ್ಯಾಂಡಿಕ್ಯಾಪ್ಟು ಅವರು, ಅವ್ರು ಏನು ಮಾಡಬೇಕು? ಅದಕ್ಕೆ ಅವ್ರಿಗೆ ರೇಷನ್ ಕಾರ್ಡ ಇದು ಮಾಡಿಕೊಡ್ಬೇಕು ಸರ್.
ಇಲ್ಲಿ ಎಷ್ಟು ಜನಕ್ಕಾಗಿದೆ ಸಮಸ್ಯೆ ಈ ತರದ್ದು?
ಸುಮಾರು ಜನಕ್ಕೆ ಹೋದ್ ತಿಂಗಳು ಹೇಳಿದ್ದಾರೆ ಸರ್, ಈ ತಿಂಗಳು ಹೇಳಿದ್ದಾರೆ, ಮುಂದಿನ ತಿಂಗಳಿಂದ ಇಲ್ಲ ಅಂತ ಹೇಳಿದ್ದಾರೆ. ಈ ತಿಂಗಳು ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ತಿಂಗಳು ಕೊಟ್ಟರು ಮುಂದಿನ ತಿಂಗಳಲ್ಲ ಅಂದ್ರೆ ನಮ್ಗೆ ನಾವು ಸುಮ್ಮನೆ ಇರಲ್ಲ, ನಮಗೆ ರೇಷನ್ ಕಾರ್ಡ್ ಬೇಕು. ಆಮೇಲೆ ಇನ್ನೊಂದು ಯಾವ್ದೊಂದೇ ಆಗ್ಲಿ, ಸಿದ್ದರಾಮಯ್ಯ ನಾನು ಹೆಂಗಸ್ರಿಗೆ ಶಕ್ತಿ ಕೊಟ್ಟಿದ್ದೀನಿ, ನಾನು ಅದ್ ಕೊಟ್ಟಿದ್ದೀನಿ, ಬಸ್ ಕೊಟ್ಟಿದ್ದೀನಿ ಅಂತ ಬೇಡ ನಮಗೆ ಬಸ್ಸು. 2000 ಹಾಕ್ತಾನೆ ಒಬ್ರಿಗೆ, ಒಂದ್ ತಿಂಗಳು ಹಾಕಿದ್ರೆ 3 ತಿಂಗಳು ಹಾಕಲ್ಲ, ಅದು ತಿಂಗಳ ತಿಂಗಳ ಬರಲ್ಲ, ಯಾವ್ದು ಗ್ಯಾರಂಟಿ ಇಲ್ಲ.
ಸರ್, ಅದು ಕರೆಕ್ಟಾಗಿ ತಿಂಗಳ ತಿಂಗಳ ಬರ್ತಾನೆ ಇಲ್ಲ.
ಸುಳ್ಳು ಸಿದ್ದರಾಮಯ್ಯ, ಬರೀ ಮಾತ್ ತೆಗೆದ್ರೆ ಸುಳ್ಳು ಹೇಳ್ತಾನೆ, ಇನ್ನೊಬ್ರ ಮೇಲೆ ಆರೋಪ ಹೊರಿಸ್ತಾನೆ. ಆ ಸಿದ್ದರಾಮಯ್ಯನ ಕತೆ ನಾವಂತೂ ಎದುರು ಸಿಕ್ಕಿದ್ರೆ ಸುಮ್ನೆ ಬಿಡಲ್ಲ. ಏನ್ ಅವನೇ ಅವನು ಅಪ್ಪು ಮನೆಯಿಂದ ತಂದ್ ನಿಲ್ಸೋಣ, ನಾವು ಗೆಲ್ಸಿ ಅವನ್ನ ಇದ್ ಮಾಡಿ ಸರ್ಕಾರಕ್ಕೆ ಬಿಟ್ಟಿಲ್ವಾ? ಗೆಲ್ಸಿರೋದಕ್ಕೆ ತಾನೇ ಅವ್ನು ಮಾಡಿರೋದು. ಅವನೇನ್ ಅವ್ರ ಅಪ್ಪ ಮನೆ ಅಂತ ಕೊಟ್ಟಿದ್ದಾನ? ನಾನ್ ಕೊಟ್ಟಿದ್ದೀನಿ, ಯಾರು ಕೊಟ್ಟವ್ರೆ? ಬಿಜೆಪಿ ಕೊಟ್ಟಾರ, ಅವ್ರು ಕೊಟ್ಟವ್ರೆ, ಇದೆಲ್ಲ ಇವನ್ಗೆ ಯಾಕೆ?